Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಸ್, ಮತ್ತೆ ಮತ್ತೆ ಸೇಮ್ ಕ್ವಶನ್ ಬರ್ತಾ ಇದೆ. ಸೊ ಟ್ರೆಟೆನಾಯಿನ್ ಕ್ರೀಮ್ ಬಗ್ಗೆ ತುಂಬ ಕ್ವಶನ್ಸ್ ರಿಪೀಟೆಡ್ ಆಗಿ ಬರ್ತಾ ಇದೆ. ಸೊ ಹಾಗಾಗಿ ಇವತ್ತು ಆ ಕ್ವಶನ್ಗೆ ಮತ್ತೊಂದು ಸರಿ ಆನ್ಸರ್ ಮಾಡ್ತಾ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇನ್ನು ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೈಸ್, ಇಲ್ಲಿ tretinoin cream is the main ingredient that my skin turn from this to this ಅಂತ ನಾನು ನನ್ನ ವೀಡಿಯೋಸಲ್ಲಿ ತುಂಬ ಸರಿನೇ ಹೇಳಿದ್ದೀನಿ. ಸೊ ಹಾಗಾಗಿ ವೀಡಿಯೋಸ್ಗೆಲ್ಲ ಕಮೆಂಟ್ಸ್ ಬರ್ತಾ ಇರುತ್ತೆ. ಟ್ರೆಟನಾಯಿನ್ ಕ್ರೀಮ್ ಹೇಗೆ ನಿಮಗೆ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲಾಗಿ ಇಲ್ಲಿ ಹೇಳ್ತೀನಿ. ಸೊ ಟ್ರೆಟನೈನ್ ಕ್ರೀಮ್ ಅನ್ನೋದು ನಾನು ತುಂಬ ಸರಿ ಹೇಳಿದ್ದೀನಿ. ಇದು ನಮ್ಮ ಬ್ರೇಕ್ಔಟ್ಸ್, ಪಿಂಪಲ್ಸ್, ಪಿಗ್ಮೆಂಟೇಷನ್, ನಂತರ ಸ್ಕಿನ್ ಡ್ಯಾಮೇಜ್, ಸ್ಕಿನ್ ಬ್ಯಾರಿಯರ್ ಇದೆಲ್ಲನೂ ಕೂಡ ಕಡಿಮೆ ಮಾಡೋದು. ಸೊ ಪೀರಿಯಡ್ಸ್ ಪಿಂಪಲ್ಗೆ ಟ್ರೆಟಿನೈನ್ ಕ್ರೀಮ್ಗೆ ಯಾವುದೇ ಸಂಬಂಧ ಇಲ್ಲ ಗೈಸ್. ಪೀರಿಯಡ್ ಪಿಂಪಲ್ ಅನ್ನೋದು ಕೆಲವೊಬ್ಬರಿಗೆ ಮಂತ್ಲಿ ಮಂತ್ಲಿ ಬರುತ್ತೆ, ಲೈಕ್ ಮೀ, ನನಗಿಲ್ಲೆಲ್ಲ ಬಂದಿದ್ದಿಲ್ಲ. ಸೊ ಇದು ಪ್ರತಿ ಸರಿ ಬರುತ್ತೆ. ಇದಕ್ಕೆ ಟ್ರೆಟಿನೈನ್ ಕ್ರೀಮ್ಗೆ ಯಾವುದೇ ಸಂಬಂಧ ಇಲ್ಲ. ಸೊ ಈ ಟ್ರೆಟಿನೈನ್ ಕ್ರೀಮ್ ಅಪ್ಲೈ ಮಾಡಿದ್ಮೇಲೆ ಪಿಂಪಲ್ಸ್ ಹೋಗ್ಬೋದು. ಲೈಕ್ ಈಗ ನಿಮಗೆ ದೊಡ್ಡ ಪಿಂಪಲ್ ಆಯಿತು, ಅಲ್ಲಿ ಟ್ರೆಟಿನೈನ್ ಕ್ರೀಮ್ ಅಪ್ಲೈ ಮಾಡಿಬಿಟ್ಟು ಆಮೇಲೆ ನಿಮಗೆ ಆ ಪಿಂಪಲ್ ಹೋಗ್ಬೋದು. ಬಟ್ ಟ್ರೆಟಿನೈನ್ ಕ್ರೀಮ್ ಅಪ್ಲೈ ಮಾಡಿದರೂ ಈ ಪಿಂಪಲ್ಸ್ ಬರುತ್ತೆ ಅಂತಂದರೆ ಅದಕ್ಕೆ ರೀಸನ್ ಹೇಳೋಕ್ಕಾಗಲ್ಲ. Because period pimple ಅನ್ನೋದು ಒಳಗಡೆಯಿಂದ ಹೀಟ್ ಇದ್ದಾಗ, ಲೈಕ್ ಎಲ್ಲರೂ ಹೀಟ್ ಇರೋದಿಲ್ಲ, ಕೆಲವೊಬ್ಬರು ಹೀಟ್ ಇರ್ತಾರೆ ಲೈಕ್ ಮೀ. ಸೊ ಅಂಥವ್ರಿಗೆ ಪೀರಿಯಡ್ ಪಿಂಪಲ್ಸ್ ಜಾಸ್ತಿ ಆಗುತ್ತೆ ಸೊ ಬಾಡಿಯಲ್ಲಿ. ಸೊ ಅದರಿಂದ ಫೇಸ್ ಮೇಲೆ ಪಿಂಪಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ಕೆಲವೊಬ್ಬರಿಗೆ ಮಾತ್ರ ಆ ಥರ ಬರುತ್ತೆ, ಎಲ್ಲರಿಗೂ ಬರುತ್ತೆ ಅಂತ ಹೇಳಲ್ಲ. ಸೊ ಆ ಪಿಂಪಲ್ ಬರುತ್ತೆ, ಹೋಗುತ್ತೆ. ಸೊ ಕಂಪ್ಲೀಟಾಗಿ ಪೀರಿಯಡ್ ಪಿಂಪಲ್ನು ಕೂಡ ಇದು ಸ್ಟಾಪ್ ಮಾಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಟ್ರೆಟಿನೈನ್ ಕ್ರೀಮನ್ನು ನಾನು 2 ಇಯರ್ಸ್ವರೆಗೂ ಯೂಸ್ ಮಾಡಿದ್ದೀನಿ. ಲೈಕ್ 2 ಇಯರ್ಸ್ ಟೈಮ್ ತೊಗೊಂಡಿದ್ದೀನಿ ನನ್ನ ಸ್ಕಿನ್ನ ಟ್ರೆಟಿನೈನ್ ಕ್ರೀಮನ್ನು ಅಬ್ಸರ್ವ್ ಮಾಡಿಕೊಂಡು ಟ್ರೆಟಿನೈನ್ ಕ್ರೀಮ್ ಎಫೆಕ್ಟಿವ್ ಆಗಿ ವರ್ಕ್ ಆಗೋಕ್ಕೆ ನನಗೆ 2 ಇಯರ್ಸ್ ಟೈಮ್ ತೊಗೊಂಡಿದೆ. ಗೈಸ್, ಇದು ಒನ್ ಡೇಯಲ್ಲಿ, 2 ಡೇಸಲ್ಲೆಲ್ಲ ಆಗೋದಿಲ್ಲ, ಆಯಿತಾ? ಸೊ ಇಲ್ಲಿ ಇನ್ನೊಂದು ಕ್ವಶನ್ ಬರುತ್ತೆ. ಟ್ರೆಟಿನೈನ್ ಕ್ರೀಮನ್ನು ಯೂಸ್ ಮಾಡಿದ್ವಿ ನೀವು ಹೇಳ್ದಂಗೆ, ಬಟ್ ಮತ್ತೆ ಪಿಂಪಲ್ಸ್ ಬರ್ತಾ ಇದೆ, ಸ್ಕಿನ್ ರೆಡ್ನೆಸ್ ಆಗ್ತಾ ಇದೆ, ಅಲ್ಲೆಲ್ಲ ಯಾವ ಪ್ಲೇಸಲ್ಲಿ ಟ್ರೆಟಿನೈನ್ ಕ್ರೀಮ್ ಹಚ್ಚಿದ್ವಿ ಅಲ್ಲೆಲ್ಲ ಸ್ವಲ್ಪ ಇಚಿಂಗ್ ಆಗ್ತಾ ಇದೆ, ಆ ಥರ ಎಲ್ಲ ಕ್ವಶನ್ಸ್ ಬರಬಹುದು. ಬಟ್ ನಾನಿಲ್ಲಿ ನಿಮಗೆಲ್ಲರಿಗೂ ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಬಂದುಬಿಟ್ಟು ಟ್ರೆಟಿನೈನ್ ಕ್ರೀಮನ್ನು ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಯೂಸ್ ಮಾಡಿ. ಆ್ಯಂಡ್ ಸೆಕೆಂಡ್ ಬಂದುಬಿಟ್ಟು, if in case ನಿಮಗೆ ಟ್ರೆಟಿನೈನ್ ಕ್ರೀಮ್ ಅಪ್ಲೈ ಮಾಡಿದ್ರೆ ಮತ್ತೆ ಪಿಂಪಲ್ ಸ್ಟಾರ್ಟ್ ಆಯಿತು, ಇದೆಲ್ಲ ಏನಾದರೂ ಪ್ರಾಬ್ಲಮ್ ಆಯಿತು ಅಂತಂದರೆ, ಫಸ್ಟ್ ಆಫ್ ಆಲ್ ನಾನು ಹೇಳೋದೊಂದೇ, ಟ್ರೆಟಿನೈನ್ ಕ್ರೀಮ್ ನಮ್ಮ ಸ್ಕಿನ್ ಅಡ್ಜಸ್ಟ್ ಆಗೋಕ್ಕೆ, ಟ್ರೆಟಿನೈನ್ ಕ್ರೀಮನ್ನು ನಮ್ಮ ಸ್ಕಿನ್ ಅಡ್ಜಸ್ಟ್ ಆಗೋಕ್ಕೆ ಸ್ಕಿನ್ಗೆ ಟೈಮ್ ಕೊಡಬೇಕಾಗತ್ತೆ. ಮಿನಿಮಮ್ 3 ವೀಕ್ಸ್ ಟೈಮ್ ಕೊಡಿ. ಲೈಕ್ ಒನ್ ವೀಕಿಗೆ ಮತ್ತೆ ಪಿಂಪಲ್ ಆಗ್ಬೋದು, 2 ವೀಕಿಗೆ ಪಿಂಪಲ್ ಆಗ್ಬೋದು, ಇಲ್ಲ ಅಂತ ಹೇಳಲ್ಲ. ಬಟ್ ಅಟ್ಲೀಸ್ಟ್ ಸ್ಕಿನ್ ನಮ್ಮ ಸ್ಕಿನ್ ಏನಿದೆ ಅಲ್ವಾ, ಅದು ಟ್ರೆಟಿನೈನ್ ಕ್ರೀಮನ್ನು ತಡ್ಕೋಬೇಕು. ಲೈಕ್ ಹೊಸ ಕ್ರೀಮ್ ನಮ್ಮ ಫೇಸ್ಗೆ ಇಂಟ್ರೊಡ್ಯೂಸ್ ಆಗ್ತಿದೆ ಅಂತಂದರೆ ನಮ್ಮ ಸ್ಕಿನ್ ಅದಕ್ಕೆ ರಿಯಾಕ್ಟ್ ಆಗದೆ ಇರಬೇಕು. ಆ್ಯಂಡ್ ಆಲ್ಸೋ ಏನು ಅಂತಂದರೆ ನಮ್ಮ ಸ್ಕಿನ್ ಆ ಕ್ರೀಮ್ಗೆ ಅಡ್ಜಸ್ಟ್ ಆಗಬೇಕು. ಸೊ ಇದೆಲ್ಲ ಆಗೋಕ್ಕೆ ಮಿನಿಮಮ್ 3 ವೀಕ್ಸ್ ಟೈಮ್ ಬೇಕಾಗುತ್ತೆ. ಸೊ ಒಂದೇ ವೀಕಲ್ಲಿ ನನಗೇನು ರಿಸಲ್ಟ್ ಬರ್ತಾಯಿಲ್ಲ, ನನಗೇನು ರಿಸಲ್ಟೇ ಬರ್ತಾಯಿಲ್ಲ ಅಂತ ಹೇಳಬೇಡಿ. ಸೊ ಒನ್ ವೀಕಲ್ಲೆಲ್ಲ ರಿಸಲ್ಟ್ ಬರೋಲ್ಲ. ನಾನು ಹೇಳಿದ್ನಲ್ವ, ನನಗೇನೆ ಕ್ಯೂರ್ ಆಗೋಕ್ಕೆ 2 ಇಯರ್ಸ್ ಟೈಮ್ ತಗೋತು. ಸೊ ನನ್ನ ಸ್ಕಿನ್ ಏನಂತಂದರೆ ಬೇರೆ ಯಾವುದೇ ಹೊಸ ಕ್ರೀಮ್ಗಳಿಗೆ ಅಥವಾ ಬೇರೆ ಯಾವುದೇ ಹೊಸ ಫೇಸ್ ವಾಶ್ಗಳಿಗೆ ಅಡ್ಜಸ್ಟ್ ಆಗೋಲ್ಲ. ಸೊ ನಾನು ನನ್ನ ಸ್ಕಿನ್ಗೆ ಯಾವ ರೀತಿ ಫೇಸ್ ವಾಶಸ್ ಆಗಿರ್ಬೋದು, ಯಾವ ರೀತಿ ಕ್ರೀಮ್ಸ್ ಅಡ್ಜಸ್ಟ್ ಆಗುತ್ತೆ ಅಂತ ನಾನು ಅರ್ಥ ಈಗ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ ತಮ್ಮ ತಮ್ಮ ಸ್ಕಿನ್ ಬಗ್ಗೆ ಕೆಲವೊಂದು ಟೈಮಲ್ಲಿ ಅರ್ಥ ಆಗಲ್ಲ. ಲೈಕ್ ನಮ್ಮ ಸ್ಕಿನ್ ಬಗ್ಗೆ ನಾವು ತಿಳ್ಕೊಬೇಕು ಫಸ್ಟ್. ಲೈಕ್ ನಾನು ಬೇರೆ ಏನೇ ಹೊಸ ಫೇಸ್ ವಾಶ್ ಇಂಟ್ರೊಡ್ಯೂಸ್ ಮಾಡಿಕೊಂಡ್ರು ಸಮೇತ ಪಿಂಪಲ್ಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಸೆಟಾಫಿಲ್ ಫೇಸ್ ವಾಶ್ ನಾನು 2 ಮಂತ್ಸ್ ಯೂಸ್ ಮಾಡಿ ನೋಡಿದ್ದೀನಿ, ಬಟ್ ಅದು ನನಗೆ ಸೆಟ್ಟೇ ಆಗಲಿಲ್ಲ. ಮತ್ತು ಪಿಂಪಲ್ಸು ಇದೆಲ್ಲ ಬರ್ತಾನೆ ಇತ್ತು. ಆ್ಯಂಡ್ ಸ್ಕಿನ್ ನನಗೆ ತುಂಬ ಇಚ್ಚಿಂಗ್ ಎಲ್ಲ ಆಗ್ತಾಯಿತ್ತು, ಬ್ರೇಕ್ಔಟ್ಸ್ ಆಗ್ತಾಯಿತ್ತು. ಸೊ ಸೆಟಾಫಿಲ್ ಫೇಸ್ ವಾಶೇ ನನಗೆ ಹಿಡ್ಸಿಲ್ಲ, ಬಟ್ ಫಾಕ್ಸ್ಟೇಲ್ ಫೇಸ್ ವಾಶ್ ಹಿಡಿಸಿದೆ. ಆ್ಯಂಡ್ ಆಲ್ಸೋ ನಾನು ಪ್ರಿಪೇರ್ ಮಾಡ್ಕೊಂಡಿರೋ ತೂರ್ದಾಲ್ ಫೇಸ್ ವಾಶ್ ಏನಿದೆ ಅಲ್ವಾ, ಸೊ ಅದು ಕೂಡ ನನಗೆ ತುಂಬ ಚೆನ್ನಾಗಿ ನನಗೆ ಸ್ಕಿನ್ಗೆ ಸೆಟ್ ಆಗಿದೆ ಅಂತಲೇ ಹೇಳ್ಬೋದು. ಲೈಕ್ ತೂರ್ದಾಲ್ ಫೇಸ್ ವಾಶ್ ಮಾಡ್ಕೊಂಡಾಗೆಲ್ಲ ನನ್ನ ಸ್ಕಿನ್ ಎಲ್ಲ ಒಳ್ಳೆ ಸಾಫ್ಟ್ ಸಾಫ್ಟ್ ಆಗ್ತಿರುತ್ತೆ ಆ್ಯಂಡ್ ಸ್ಕ್ರಬ್ಬಿಂಗ್ ಎಲ್ಲ ಚೆನ್ನಾಗಿ. ಕೆಲವೊಬ್ಬರಿಗೆ ಟ್ರೆಟಿನನ್ ಕ್ರೀಮನ್ನು ಯೂಸ್ ಮಾಡಿದ್ರೆ ಬ್ರೇಕ್ಔಟ್ಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಬ್ರೇಕ್ಔಟ್ಸ್ ಆಗೋರಿಗೆ ಯಾವ ರೀತಿಯಾಗಿ ಟ್ರೆಟಿನನ್ ಕ್ರೀಮ್ ಯೂಸ್ ಮಾಡಬೇಕು ಅಂತಂದರೆ, ಸೊ ನೀವು ತೊಗೊಳ್ಳುವಂಥ ಮಾಯ್ಶ್ಚರೈಸರ್ ಏನಿದೆಯಲ್ಲ, ಸೊ ಆ ಮಾಯ್ಶ್ಚರೈಸರಲ್ಲಿ ನಯಸಿನಿಮೈಡ್ ಇರಬೇಕು. ಸೊ ಅದನ್ನು ಹೇಗೆ ಯೂಸ್ ಮಾಡಬೇಕಂತ ನಾನು ತೋರಿಸ್ತೀನಿ. ನಾನು ರೀಸೆಂಟಾಗಿ ಪ್ಲಮ್ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಾಯಿದ್ದೀನಿ, ನಯಸಿನಿಮೈಡ್ ಇರುವಂತಹ ಪ್ಲಮ್ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಯಸಿನಿಮೈಡ್ ಇರೋದ್ರಿಂದ ಇದು ನಮ್ಮ ಸ್ಕಿನ್ನನ್ನು ಬ್ರೇಕ್ಔಟ್ಸ್ ಆಗೋದ್ರಿಂದ ತಡೆಯುತ್ತೆ. ಸೊ ಆಫ್ಟರ್ that ನಾನು ತೋರಿಸಿರೋ ಹಾಗೆ ಟ್ರೆಟಿನನ್ ಕ್ರೀಮನ್ನು ಅಪ್ಲೈ ಮಾಡಿ ನಂತರ ನೀವು ನನ್ನ ಫೇವ್ರೇಟ್ ಆಗಿರುವಂಥ ಆ್ಯಂಡ್ ಡಾಕ್ಟರ್ ರೆಕಮೆಂಡ್ ಮಾಡಿರುವಂಥ ಆಕ್ವಾಸಾಫ್ಟ್ ಮಾಯ್ಶ್ಚರೈಸರ್ನ ನೀವು ಅಪ್ಲೈ ಮಾಡಬೇಕು. ಸೊ ಈ ಮೂರು ಪ್ರಾಸೆಸ್ಸು ಪರ್ಫೆಕ್ಟಾಗಿ ಮಾಡಿದ್ರೆ ನಿಮ್ಮ ಸ್ಕಿನ್ ಮೇಲೆ ಬ್ರೇಕ್ಔಟ್ಸ್ ಆಗೋದು ಕಡಿಮೆ ಆಗುತ್ತೆ. ಆ್ಯಂಡ್ ಅಫ್ಕೋರ್ಸ್ ಟ್ರೆಟಿನನ್ ಕ್ರೀಮ್ ಅನ್ನೋದು ಸ್ಕಿನ್ನನ್ನು ಡ್ರೈ ಔಟ್ ಮಾಡುತ್ತೆ. ಇದು ತುಂಬ ಸರಿ ಹೇಳಿದ್ದೀನಿ, ಟ್ರೆಟಿನನ್ ಕ್ರೀಮ್ ಸ್ಕಿನ್ನನ್ನು ಡ್ರೈ ಔಟ್ ಮಾಡೋ ಚಾನ್ಸಸ್ ಇದೆ. ಹಾಗಾಗಿ ಟ್ರೆಟಿನನ್ ಕ್ರೀಮನ್ನು ಯೂಸ್ ಮಾಡುವಾಗ ಮಾಯ್ಶ್ಚರೈಸರ್ ಖಂಡಿತ ಅಪ್ಲೈ ಮಾಡಬೇಕು ಅಂತ ನಾನು ತುಂಬ ಸರಿನೇ ಹೇಳ್ಕೊಟ್ಟಿದ್ದೀನಿ. ಟ್ರೆಟಿನನ್ ಕ್ರೀಮ್ ಬಗ್ಗೆ ಇನ್ನೊಂದು ಮೇನ್ ಪಾಯಿಂಟ್ ಹೇಳಬೇಕು ಅಂತಂದರೆ, ಟ್ರೆಟಿನನ್ ಕ್ರೀಮಲ್ಲಿ ಸೊ ನಾವು ತಗೊಳ್ಳೋ ಕಂಟೆಂಟ್ ಎಷ್ಟಿದೆ ಅನ್ನೋದು ಕೂಡ ಮೇನ್ ಇಂಪಾರ್ಟೆಂಟ್ ಥಿಂಗ್ ಆಗಿರುತ್ತೆ. ಸೊ ಟ್ರೆಟಿನನ್ ಕ್ರೀಮಲ್ಲಿ 0.025% ಇರುತ್ತೆ ಆ್ಯಂಡ್ 0.05% ಕೂಡ ಇರುತ್ತೆ. ಫಸ್ಟ್ ನಾವು ಲೋಯರ್ ವರ್ಷನಿಂದ ಯಾವಾಗಲೂ ಸ್ಕಿನ್ನನ್ನು ಟ್ರೀಟ್ ಮಾಡಬೇಕು. ಒಂದೇ ಸರಿ ಹೈಯರ್ ವರ್ಷನಿಂದ ನಾವು ಸ್ಕಿನ್ನನ್ನು ಟ್ರೀಟ್ ಮಾಡಬಾರ್ದು. ಸೊ ಹಾಗಾಗಿ ನಾನು ಪ್ರತಿ ಸರಿ ನಿಮ್ಗೆ ಹೇಳೋದಿಂದೆ ಟ್ರೆಟಿನನ್ ಕ್ರೀಮನ್ನು ಯಾವಾಗಲೂ ಲೋವರ್ ವರ್ಷನಲ್ಲಿ ಆ್ಯಂಡ್ ಕಡಿಮೆ ಕ್ವಾಂಟಿಟಿ ತೊಗೊಂಡು ಯೂಸ್ ಮಾಡಿ ನೋಡಿ ಅಂತ. ಸೊ ಟ್ರೆಟಿನನ್ ಕ್ರೀಮ್ 0.025% ಏನಿದೆ ಅಲ್ಲ, ಸೊ ಅದನ್ನು ಫಸ್ಟು ಯೂಸ್ ಮಾಡಿ ನೋಡಿ. ಸೊ ಇದು ನಮಗೆ ಚೆನ್ನಾಗಿ ವರ್ಕೌಟ್ ಆಯಿತು ಅಂತಂದರೆ ಲೇಟರ್ ನಿಮ್ಮ ಸ್ಕಿನ್ ಅಷ್ಟು ತಡ್ಕೊಳ್ಳೋ ಶಕ್ತಿ ನಿಮ್ಮ ಸ್ಕಿನ್ಗೆ ಇದೆಯೋ ಅಂತ ಶಕ್ತಿ ಇದೆ ಅಂತಂದರೆ 0.05% ಇದಕ್ಕೂ ಹೋಗ್ಬೋದು. ಟ್ರೆಟಿನನ್ ಕ್ರೀಮ್ ಅನ್ನೋದು ಆನ್ಲೈನ್ ಶಾಪಿಂಗಲ್ಲಿ ಸಿಗ್ತಾ ಇಲ್ಲ ಅಂತ ಮೋಸ್ಟ್ಲಿ ಆನ್ಲೈನ್ ಶಾಪಿಂಗಲ್ಲಿ ಸಿಗಲ್ಲ ಅನಿಸುತ್ತೆ, because ನಾನು ಯಾವಾಗೂ ಆನ್ಲೈನ್ ಶಾಪಿಂಗಲ್ಲಿ ಪರ್ಚೇಸ್ ಮಾಡಿಲ್ಲ. ಆ್ಯಂಡ್ ಇದು ರೀಟೇಲ್ ಕೂಡ ಸಿಗಲ್ಲ. ಓನ್ಲಿ ನೀವು ಮೆಡಿಕಲ್ ಶಾಪ್ಸಲ್ಲಿ ತೊಗೋಬೋದು, that to registered medical ಶಾಪ್ಸಲ್ಲಿ ತೊಗೊಳ್ಳಿ. So that is the best. ನಾನು ಹಾಸ್ಪಿಟಲಲ್ಲಿರುವಂಥ ಮೆಡಿಕಲ್ ಶಾಪಲ್ಲೇ ತೊಗೊತೀನಿ. ಸೊ ಏನಿದ್ರೂ ಕೂಡ ನಾವು ಅಲ್ಲೇ ಡಾಕ್ಟರ್ಗೂ ಕೇಳ್ಬೋದು ಆ್ಯಂಡ್ ಆ ಮೆಡಿಕಲ್ ಶಾಪವ್ರಿಗೂ ಕೇಳ್ಬೋದು. ಸೊ ಎಲ್ಲಿ ಬೇಕಲ್ಲಿ ತೊಗೊಂಡು, ಯಾವುದೋ ಕ್ರೀಮ್ ತೊಗೊಂಡು ಅಲ್ಲಿ ಇಲ್ಲಿ ಎಲ್ಲಿ ಬೇಕಲ್ಲಿ ಪರ್ಚೇಸ್ ಮಾಡಿದ್ರೆ ಆಮೇಲೆ ಇಲ್ಲಿ ಯಾರೂ ಜವಾಬ್ದಾರರಾಗಲ್ಲ. ಪ್ಯಾಚ್ ಟೆಸ್ಟ್ ಆದಮೇಲೆ ನೀವು ಓವರ್ ಆಲ್ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ. Tretinion cream ಬಗ್ಗೆ ನಿಮ್ಮಲ್ಲಿ ಇರುವಂಥ ಆಲ್ಮೋಸ್ಟ್ ಡೌಟ್ಸನ್ನು ನಾನು ಕ್ಲಿಯರ್ ಮಾಡಿದ್ದೀನಿ ಅನ್ಕೊತೀನಿ. If in case ನಿಮ್ಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ, ಸೊ ಖಂಡಿತ ಕಮೆಂಟಲ್ಲಿ ತಪ್ಪದೆ ಕೇಳಿ. ನಾನು ಖಂಡಿತ ಅವೆಲ್ಲ ಕಮೆಂಟ್ಸ್ಗೂ ಕೂಡ ಆನ್ಸರ್ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಇಷ್ಟ ಆದರೆ ಏನು ಮಾಡಬೇಕು ಗೊತ್ತಲ್ವಾ? ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಆ್ಯಂಡ್ ಕೆಳಗಡೆ ಕಮೆಂಟಲ್ಲಿ ಹೇಳಬೇಕು ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ. ಸೊ ಏನಾದರೂ ಡೌಟ್ಸ್ ಇದ್ದರೂ ಕೂಡ ಕಮೆಂಟಲ್ಲಿ ತಪ್ಪದೆ ಹೇಳಿ, ನಾನು ಅವೆಲ್ಲದಕ್ಕೂ ಕೂಡ ಆನ್ಸರ್ ಮಾಡ್ತೀನಿ. ಸೊ ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ, ಯೂಸ್ಫುಲ್ ವಿಡಿಯೋ ಜೊತೆ ಸಿಗ್ತೀನಿ. Until then, bye.